ನಮಸ್ಕಾರ ವೀಕ್ಷಕರೇ, ಧನಸ್ಸು ರಾಶಿಯ ಮಾಸ ಭವಿಷ್ಯ ವಿಡಿಯೋಗೆ ಸ್ವಾಗತ. ಈ ವಿಡಿಯೋದಲ್ಲಿ ಏಪ್ರಿಲ್ ತಿಂಗಳ ಧನಸ್ಸು ರಾಶಿಯ ಗೋಚಾರ ಫಲ ಹೇಗಿದೆ ಅಂತ ನೋಡೋಣ. ಯಾವೆಲ್ಲ ಗ್ರಹಗಳು ಧನಸ್ಸು ರಾಶಿಯವರಿಗೆ ಶುಭಾಶುಭ ಫಲಗಳನ್ನು ಕೊಡ್ತದೆ ಅಂತ ಕ್ವಿಕ್ ಆಗಿ ಹೇಳ್ತೀನಿ. ಅದಕ್ಕೂ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ನಲ್ಲಿ ಮರಿದೇನೆ ಆಲನ್ನು ಪ್ರೆಸ್ ಮಾಡಿ. ಧನಸ್ಸು ರಾಶಿಯವರಿಗೆ ನಿಮ್ಮ ರಾಶ್ಯಾಧಿಪತಿಯಾದ ಗುರುನೇ ಈ ಸದ್ಯಕ್ಕೆ ಒಳ್ಳೆದಿದ್ದಾನೆ, ಪಂಚಮದಲ್ಲಿ ಇದ್ದಾನೆ, ಇಷ್ಟು ದಿನ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಆದ್ರೆ ಯುಗಾದಿಯ ನಂತರ ಮುಂದೆ ಮೇ ತಿಂಗಳಲ್ಲಿ ಮೇಷರಾಶಿಗೆ ಹೊರಟೋಗ್ತಾನೆ. ಯುಗಾದಿ ಅಂದ್ರೆ ಏಪ್ರಿಲ್ ಎಂಡ್ ಹಾಗೆ ಮೇಷರಾಶಿಗೆ ಹೊರಟೋಗ್ತಾನೆ. ಆರನೇ ಮನೆ ಷಷ್ಠ ಭಾವಕ್ಕೆ ಹೋಗ್ತಾನೆ ಅಂತ ಹೇಳ್ಬೋದು ನಿಮ್ಮ ರಾಶಿಯಾಧಿಪತಿ. ಸೊ ಆರನೇ ಮನೆಗೆ ಗುರು ಹೋದ ನಂತರ, ಅಂದ್ರೆ ಆರನೇ ಮನೆ ವ್ಯಯಸ್ಥಾನವಾಗಿರ್ತದೆ. ಸೊ ಅಲ್ಲಿಗೆ ಗುರು ಹೋದ ನಂತರ ನಿಮ್ಮ ಕೈಯಲ್ಲಿ ದುಡ್ಡು ನಿಲ್ಲಲ್ಲ. ಅದು ಒಳ್ಳೇದಕ್ಕೆ ಖರ್ಚಾಗ್ಬೋದು, ಕೆಟ್ಟದ್ದಕ್ಕೆ ಖರ್ಚಾಗ್ಬೋದು. ಫಾರ್ ಎಕ್ಸಾಂಪಲ್, ಏನೋ ಒಂದು ಮನೆ ಖರೀದಿ ಮಾಡಬೇಕು ಅಂತ ಇದ್ದೀರಾ, ಅಥವಾ ಮನೆ ಕನ್ಸ್ಟ್ರಕ್ಷನ್ ಮಾಡಬೇಕು ಅಂತ ಇದ್ದೀರಾ, ಅದಕ್ಕೆ ಖರ್ಚಾಗುವಂಥದ್ದಾಗಿರ್ಬೋದು. ಅದು ವೆಹಿಕಲ್ ತಗೋಬೇಕು ಅಂತಿದ್ರೆ ಅದಕ್ಕೆ ಖರ್ಚಾಗೋದು, ಅಥವಾ ಎಲ್ಲೋ ಇನ್ವೆಸ್ಟ್ ಮಾಡಬೇಕು ಅಂತ ಇದ್ರೆ ಅದಕ್ಕೆ ನಿಮ್ಮ ಕೈಯಿಂದ ಹಣ ಹೋಗುವಂಥದ್ದು, ಅದೆಲ್ಲ ಪ್ಲಸ್ ಆಯ್ತು. ಇನ್ನ ನೆಗೆಟಿವ್ ಅಂತ ನೋಡೋದಾದ್ರೆ ನೀವು ಯಾರಿಗೋ ಸಾಲ ಕೊಡೋದಾಗಿರ್ಬೋದು, ಅವರು ಆ ಸಾಲವನ್ನ ತೀರಿಸದೇ ಇರುವಂಥದ್ದು, ಅಥವಾ ಸಾಲ ತಗೊಂಡು ಓಡ್ ಹೋಗಿರೋದು, ಅಥವಾ ನಿಮ್ಮ ದುಡ್ಡು ಕಳ್ಳತನ ಆಗುವಂಥದ್ದು, ಅಥವಾ ನೀವೆಲ್ಲೋ ಇನ್ವೆಸ್ಟ್ ಮಾಡಿದ್ರಿ ಅದು ಲಾಸ್ ಆಗುವಂಥದ್ದು. ಒಟ್ಟಾರೆಯಾಗಿ ಆನ್ the whole ಏನು, ನಿಮ್ಮ ಕೈಯಲ್ಲಿ ಹಣ ನಿಲ್ಲಲ್ಲ. ಇನ್ವೆಸ್ಟ್ ಮಾಡಿದ್ರೆ ಅದೆಲ್ಲೋ ಒಂದ್ ಕಡೆ ಇರುತ್ತೆ, ಪ್ಲಸ್ ಆಗಿರುತ್ತೆ ಅಂತ ಹೇಳ್ಬೋದು. ಬಟ್ ಅದೇ ನೆಗೆಟಿವ್ ಆಗಿ ಕನ್ವರ್ಟ್ ಆದ್ರೆ ತುಂಬಾ ಲಾಸ್. ಹಾಗಾಗಿ ಹಣದ ಬಗ್ಗೆ ಮೇ ತಿಂಗಳ ನಂತರ ಹಣದ ಬಗ್ಗೆ ತುಂಬಾ ಅಂದ್ರೆ ತುಂಬಾ ಎಚ್ಚರಿಕೆಯಿಂದ ಇರಬೇಕು ಧನಸ್ಸು ರಾಶಿಯವರು. ಸೊ ಮುಂದಿನ ದಿನಗಳು ಸ್ವಲ್ಪ ಕಷ್ಟಕರ ದಿನಗಳನ್ನ ಅನುಭವಿಸಬೇಕಾಗ್ಬೋದು, ಎಚ್ಚರಿಕೆಯಿಂದ ಇರಿ. ಅದ್ರ ಜೊತೆಗೆ ಸ್ವಂತ ಉದ್ಯೋಗ ಯಾರೆಲ್ಲ ಮಾಡ್ತಾ ಇದ್ದೀರೋ ಅವ್ರಿಗೂ ಕೂಡ ತಮ್ಮ ಬಿಸ್ನೆಸ್ ಅಲ್ಲಿ ಏನು ಲಾಸ್ ಆಗುವ ಸಾಧ್ಯತೆ ಹೆಚ್ಚಾಗಿಯೇ ಇದೆ ಅಂತಾನೆ ಹೇಳ್ಬೋದು. ಹಾಗಾಗಿ ನಿಮ್ಮ ಉದ್ಯಮದ ಕಡೆ ಸ್ವಲ್ಪ ಎಕ್ಸ್ಟ್ರಾ ಏನು ಧ್ಯಾನವನ್ನ ಕೊಡೋದು ತುಂಬಾನೇ ಒಳ್ಳೆಯ ವಿಚಾರ ಅಂತಾನೆ ಹೇಳ್ತೀನಿ. ಸೊ ಏಪ್ರಿಲ್ ಎಂಡಿಂದ ಅಂದ್ರೆ ಮೇ 1ನೇ ತಾರೀಕಿಂದನೇ ಅಂತ ಹೇಳ್ಕೊಬೋದು, ಅವನು ವೃಷಭ ರಾಶಿಗೆ ಹೋಗ್ತಾನೆ. ಅಲ್ಲಿಂದ ನಿಮ್ಗೆ ಗುರು ಬಲ ಇರಲ್ಲ. ಸೊ ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ವಹಿಸೋದು ಧನಸ್ಸು ರಾಶಿಯವರು ತುಂಬಾ ಅಗತ್ಯ ಅಂತಾನೆ ಹೇಳ್ತೀನಿ. ದುಡ್ಡು ಖರ್ಚು ಮಾಡಿ ಇನ್ವೆಸ್ಟ್ಮೆಂಟ್ಗೆ, ಒಳ್ಳೆಯ ಇನ್ವೆಸ್ಟ್ಮೆಂಟ್ಗೆ ಖರ್ಚು ಮಾಡಿ ಅಷ್ಟೇ ಹೇಳೋದು ನಾನು. ಸಾಲ ಕೊಡ್ಲಿಕ್ಕೆ ಹೋಗ್ಬೇಡಿ, ಲೋನ್ ತಗೊಳ್ಳಿಕ್ಕೆ ಹೋಗ್ಬೇಡಿ, ಸುಮ್ಮನೆ ಯಾರಿಗೂ ಕೊಡ್ಲಿಕ್ಕೆ ಹೋಗ್ಬೇಡಿ, ದುಡ್ಡು ಡಬಲ್ ಮಾಡ್ತೀನಿ ಅನ್ನೋರ್ ಕಡೆ ಎಲ್ಲ ದುಡ್ಡು ಕೊಡ್ಲಿಕ್ಕೆಲ್ಲ ಹೋಗ್ಬೇಡಿ, ನಷ್ಟಕ್ಕೆ ದಾರಿಗಳವು. ಸೊ ಸ್ವಂತ ಉದ್ಯೋಗ ಮಾಡೋರಿಗೆ ಈ ತಿಂಗಳು ಲಾಭ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ನಾನು ಹೇಳಿದ್ದು ಮುಂದಿನ ತಿಂಗಳು ಚೆನ್ನಾಗಿಲ್ಲ ಅಂತ. ಗುರು ವೃಷಭ ರಾಶಿಗೆ ಹೋದ್ಮೇಲೆ ಅಲ್ಲಿ ತನಕ ಸ್ವಂತ ಉದ್ಯೋಗ ಮಾಡೋರಿಗೆ ಯಾವುದೇ ರೀತಿ ಪ್ರಾಬ್ಲಮ್ ಇರಲ್ಲ, ಉದ್ಯೋಗ ಚೆನ್ನಾಗಿ ನಡ್ಕೊಂಡು ಹೋಗ್ತದೆ.
ನಿಮ್ಮ ಮೂರನೇ ಭಾವದಲ್ಲಿ ಶನಿ ಮತ್ತೆ ಕುಜ ಇಬ್ಬರು ಇದ್ದಾರೆ. ಹಾಗಾಗಿ ಸ್ವಲ್ಪ ನಿಮ್ಮ ಆರೋಗ್ಯದ ಮೇಲೆ ಗಮನವನ್ನ ವಹಿಸ್ಬೇಕಾಗ್ತದೆ. ಆಲ್ರೆಡಿ ಯಾವುದಾದ್ರೂ ನಿಮ್ಮ ಕಾಯಿಲೆಯಿಂದ, ಯಾವುದಾದ್ರೂ ಒಂದು ಕಾಯಿಲೆಯಿಂದ ಬಳಲ್ತಾ ಇದ್ರೆ, ಸಣ್ಣ ಪುಟ್ಟದಾಗಿರ್ಬೋದು, ಏನಾದರೂ ಒಂದು ಕಾಯಿಲೆಯಿಂದ ಬಳಲ್ತಾ ಇದ್ರೆ ಅದು ಉಲ್ಬಣವಾಗುವ ಸಾಧ್ಯತೆ ಹೆಚ್ಚಾಗಿಯೇ ಇದೆ ಅಂತ ಹೇಳ್ತೀನಿ. ಹಾಗಾಗಿ ಕೊಂಚ ನಿಮ್ಮ ಆರೋಗ್ಯದ ಮೇಲೆ ಗಮನವನ್ನು ವಹಿಸಬೇಕು. ಅದು ಅಲ್ಲದೆ ಸಮ್ಮರ್ ಕೂಡ, ಸೊ ಹೊರಗಡೆ ತಿಂಡಿ ತಿನ್ನೋದು, ನೀರು ಕುಡಿಯೋದನ್ನೆಲ್ಲ ಆದಷ್ಟು ಅವಾಯ್ಡ್ ಮಾಡಿ. ನಿಮಗೆ ಪರಿಚಯದವರಿಂದ ನಿಮಗೆ ಕೊಂಚ ಬೇಸರವಾಗ್ಬೋದು. ಅದು ನಿಮ್ಮ ಕಲೀಗೆ ಆಗಿರ್ಬೋದು, ಆಫೀಸಲ್ಲಿ ತುಂಬ ಕ್ಲೋಸ್ ಇದ್ದವರಾಗಿರ್ಬೋದು, ಅಥವಾ ನಿಮ್ಮ ಕಾಲೇಜ್ ಸ್ಕೂಲ್ ಫ್ರೆಂಡ್ಸ್ ಆಗಿರ್ಬೋದು, ನಿಮ್ಮ ನೆರೆಹೊರೆಯವರು ನಿಮ್ಗೆ ಯಾರು ಕ್ಲೋಸ್ ಇದ್ರೋ ಅವರು, ಅಥವಾ ನಿಮ್ಮ ಮನೆಯವರು ತುಂಬ ಕ್ಲೋಸ್ ಇದ್ದವರು, ಅವರಿಂದ ಅಂದರೆ ನಿಮ್ಮ ಮನಸ್ಸಿಗೆ ಹತ್ತಿರವಾದವರಿಂದ ನಿಮಗೆ ಬೇಸರವಾಗುವ ಘಟನೆಗಳು ಕೆಲವೊಂದು ನಡಿಬಹುದು. ಹಾಗಂತ ಹೇಳ್ಬಿಟ್ಟು ಸಂಬಂಧ ಹಾಳು ಮಾಡ್ಕೊಳ್ಳೋದು, ಜಗಳ ಮಾಡ್ಕೊಳ್ಳೋದಕ್ಕೆಲ್ಲ ಹೋಗಬೇಡಿ. ಅದೆಲ್ಲ ತಾತ್ಕಾಲಿಕ, ಕೆಲವೇ ದಿನಗಳಲ್ಲಿ ಎಲ್ಲ ಸರಿ ಹೋಗ್ತದೆ. ನಿಮ್ಮ ನಾಲ್ಕನೇ ಭಾವದಲ್ಲಿ ಶುಕ್ರ, ಬುಧ, ರವಿ ಹಾಗೆಯೇ ರಾಹು ಇದ್ದಾರೆ, ಆಯ್ತಾ. ಸೊ ಇದರಿಂದಾಗಿ ಏನು ಭೂಮಿಗೆ ಸಂಬಂಧಪಟ್ಟಂತೆ, ಹೆಚ್ಚಾಗಿ ಆಸ್ತಿ ಮನೆಗೆ ಸಂಬಂಧಪಟ್ಟಂತೆ ಏನಾದರೂ ಓಡಾಟ ನಡೀತಾ ಇದ್ರೆ, ಖರೀದಿ ಮಾಡಬೇಕು ಅಂತ ಇದ್ರೆ ಅದರದ್ದು ಓಡಾಟ ಇರ್ಬೋದು, ಅಥವಾ ಸೇಲ್ ಮಾಡಬೇಕು ಅಂತ ಇದ್ರೆ ಅದರ ಓಡಾಟ ಇರ್ಬೋದು, ಇಲ್ಲ ಪಿತ್ರಾರ್ಜಿತ ಆಸ್ತಿ ಬರಬೇಕು, ಕೋರ್ಟಲ್ಲಿ ಕೇಸ್ ಹಾಕಿದ್ದೀವಿ ಅಂತ ಇದ್ರೆ ಅದರ ಓಡಾಟಗಳೇ ಜಾಸ್ತಿ ಆಗ್ತದೆ. ಒಂದೊಂದ್ಸಲ ಬೇಸತ್ತು ಹೋಗ್ತೀರಾ ನೀವು, ಆಸ್ತಿ ಮನೆ ಎಂಥದ್ದು ಬೇಡ ಸಾಕು ಇಷ್ಟೇ ಅಂತ. ಸೊ ಬಟ್ ಚಿಂತೆ ಮಾಡಬೇಡಿ, ಇದೆಲ್ಲ ಸ್ವಲ್ಪ ಸಮಯದವರೆಗೆ ಮಾತ್ರ ಎಲ್ಲ ಸರಿ ಹೋಗುತ್ತೆ. ಸೊ ಭಯ ಪಡುವ ಅಗತ್ಯ ಇಲ್ಲ, ಓಡಾಟ ಹೆಚ್ಚಾಗಿ ಇದೆ ಅಷ್ಟೇ. ಯಾವುದಾದ್ರೂ ಒಂದು ಡಿಸಿಷನ್ ತಗೊಳ್ಳುವಾಗ ಎರಡೆರಡು ಸಲ ಮೂರ್ ಮೂರು ಸಲ ಯೋಚನೆ ಮಾಡಿ. ಇಲ್ಲ ಅಂತಂದ್ರೆ ಯಾರನ್ನಾದ್ರೂ ಕೇಳಿದ್ರು ಓಕೆ, ಎಕ್ಸ್ಪರ್ಟ್ ಸಲಹೆ ತಗೊಂಡ್ರು ಓಕೆ. ಯಾಕಂತಂದ್ರೆ ಚತುರ್ಥ ಭಾವದಲ್ಲಿ ರಾಹು ಇರೋದ್ರಿಂದ ನಿಮ್ಮ ಮೈಂಡನ್ನ ನೆಗೆಟಿವ್ ಕಡೆನೇ ಡೈವರ್ಟ್ ಮಾಡೋದು ಜಾಸ್ತಿ. ಅಂದ್ರೆ ನೀವೇನೋ ಒಳ್ಳೇದು ಮಾಡಬೇಕು ಅಂತ ಹೋಗ್ತಾ ಇದ್ದೀರಾ, ಅದನ್ನ ನೆಗೆಟಿವ್ ವೇನಲ್ಲಿ ತಗೊಂಡು ಹೋಗ್ತಾನೆ ರಾಹು. ಹಾಗಾಗಿ ಒಂದು ಏನು ನಾಲ್ಕು ಜನರ ಹತ್ರ ಸಲಹೆಯನ್ನ ಕೇಳ್ಕೊಂಡು ಮುಂದಡಿ ಇಡೋದು, ಏನಾದರೂ ಕೆಲಸ ಮಾಡಬೇಕಾದ್ರೆ, ಬಿಸ್ನೆಸ್ ಮಾಡಬೇಕಾದ್ರೆ, ಯಾವುದೋ ಒಂದು ಒಳ್ಳೆ ಕೆಲಸ ಮಾಡಬೇಕಾದ್ರೆ ನಾಲ್ಕು ಜನರ ಹತ್ರ ಕೇಳೋದು ತುಂಬಾ ಒಳ್ಳೇದು ಅಂತಾನೆ ಹೇಳ್ತೀನಿ. ಸರಿಯಾದ ದಾರಿನಲ್ಲಿ ಹೋಗಿ ಒಳ್ಳೇದಾಗ್ತದೆ. ಗುರು ಇದ್ದಾನೆ ಪಂಚಮದಲ್ಲಿ, ಸೊ ಸದ್ಯಕ್ಕೆ ಗುರುವಿನಿಂದ ಒಳ್ಳೆ ಫಲನೇ ಸಿಗ್ತದೆ, ಏನು ಭಯಪಡುವ ಅಗತ್ಯ ಇಲ್ಲ. ಆದ್ರೂ ಕೊಂಚ ಹುಷಾರಾಗಿರೋದು ತುಂಬಾನೇ ಒಳ್ಳೇದು ಅಂತಾನೆ ಹೇಳ್ತೀನಿ. ವಿದ್ಯಾರ್ಥಿಗಳಿಗೆ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಕಾಂಪಿಟೇಟಿವ್ ಎಕ್ಸಾಮ್ ಯಾರೆಲ್ಲ ಬರೀತಾ ಇದ್ದೀರೋ ಅಥವಾ ಕೆಲಸಕ್ಕಾಗಿ ಎಲ್ಲ ಅಲೆದಾಡ್ತಾ ಇದ್ದೀರೋ ಅವರಿಗೆ ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಹೊಸ ಹೊಸ ಉದ್ಯೋಗ ಸಿಗೋದು, ಎಕ್ಸಾಮ್ಗಳಿಂದ ಒಳ್ಳೆಯ ಕೆಲಸ ಸಿಗುವಂಥದ್ದು, ಮಾರ್ಕ್ಸ್ ಚೆನ್ನಾಗಿ ಬರುವಂಥದ್ದು ಇಂಥದ್ದೆಲ್ಲ ಆಗ್ತದೆ. ಓದಿನ ಕಡೆ ಹೆಚ್ಚಿನ ಕಾನ್ಸಂಟ್ರೇಷನ್ ಕೂಡ ಬರ್ತದೆ ಅಂತಾನೆ ಹೇಳ್ಬೋದು. ಗುರು ಮತ್ತೆ ರವಿಯ ಕಾಂಬಿನೇಷನ್ ಆಗ್ತದೆ ಸೆಕೆಂಡ್ ಹಾಫಲ್ಲಿ. ಉದ್ಯೋಗ ಕ್ಷೇತ್ರ ಕೂಡ ಬೇರೆಯವರ ಕೈ ಕೆಳಗಡೆ ಕೆಲಸ ಮಾಡೋರಿಗೆ ತುಂಬಾನೇ ಚೆನ್ನಾಗಿದೆ, ಅಂಥದ್ದೇನು ಪ್ರಾಬ್ಲಮ್ ಏನಿರಲ್ಲ, ಕೆಲಸ ಸರಾಗವಾಗಿ ನಡ್ಕೊಂಡು ಹೋಗ್ತದೆ.
ಸೊ ಒಟ್ಟಾರೆಯಾಗಿ ಎಲ್ಲ ಒಳ್ಳೇದೇ ಇದೆ ಅಂತಲೇ ಹೇಳ್ಬೋದು. ಶನಿಗೆ ಒಂದು ಪರಿಹಾರ ಮಾಡ್ಕೊಳ್ಳಿ. ಶನೇಶ್ವರನ ದೇವಸ್ಥಾನಕ್ಕೆ ಹೋಗೋದಾಗಿರ್ಬೋದು, ಕರಿ ಎಳ್ಳು ದಾನ ಮಾಡೋದು, ಎಳ್ಳೆಣ್ಣೆಯನ್ನು ದಾನ ಮಾಡೋದು, ಈಶ್ವರನ ದೇವಸ್ಥಾನಕ್ಕೆ ಹೋಗೋದು, ಇಂಥದ್ದೆಲ್ಲ ಮಾಡ್ಬೋದು. ಇಲ್ಲ ಅಂತಂದ್ರೆ ಭಾನುವಾರ ಗೋಧಿ ದಾನ ಮಾಡೋದು, ಗುರುವಾರ ಕಡಲೆಬೇಳೆ ದಾನ ಮಾಡೋದು, ಇಂಥದನ್ನೆಲ್ಲ ಮಾಡ್ಕೊಂಡ್ರೆ ಬರುವ ನೆಗೆಟಿವ್ ಎನರ್ಜಿಗಳನ್ನ ಕೊಂಚ ಮಟ್ಟಿಗೆ ಕಡಿಮೆ ಮಾಡ್ಕೊಳ್ಬೋದು. ಬಟ್ ಯಾವುದಕ್ಕೂ ಭಯಪಡುವ ಅಗತ್ಯ ಇಲ್ಲ. ಭಗವಂತನ ಧ್ಯಾನ ಮಾಡಿ ಎಲ್ಲ ಒಳ್ಳೇದಾಗ್ತದೆ.